ಸೊ ಪಾತ್ರಗಳು ಆಯ್ಕೆ ಡೆಫಿನೆಟ್ಲಿ ಇಂಪ್ಯಾಕ್ಟ್ ಮಾಡುತ್ತೆ, ಬಟ್ ಪಾತ್ರಗಳ ನಂತರ ಅದನ್ನ ತಗೊಳ್ಳೋದು ಅಷ್ಟೇ ಇಂಪ್ಯಾಕ್ಟ್ ಮಾಡುತ್ತೆ.
ಹ್ಮ್
ಸೊ ಇಲ್ಲಿವರೆಗೆ I think ನಿಮ್ಮ ಮೂರು ಜನಕ್ಕೆ ಪ್ರಪೋಸಲ್ಸ್ ಅಂತೂ ಬಂದೇ ಇರುತ್ತೆ. ಯಾಕೆಂದ್ರೆ ಒಂದು ಕ್ಯೂಟ್ ನಿಧಿನ್ ನೋಡ್ತಾರೆ ಅಲ್ಲಿ, ಕ್ಯೂಟ್ ಕರ್ಣನ್ ನೋಡ್ತಾರೆ, ಕ್ಯೂಟ್ ನಿತ್ಯನ್ ನೋಡ್ತಾರೆ. ಈಗ ಈಗ ನಿತ್ಯನ ಶೇಡ್ ಹೇಗಾಗಿದೆ ಅಂದ್ರೆ ಎಲ್ರಿಗೂ ನಿತ್ಯನ್ ಮೇಲೂ ಕೂಡ ಲವ್ ಆಗೋದಕ್ಕೆ ಶುರು ಆಗಿದೆ. ಸೊ ಡೆಫಿನೆಟ್ಲಿ ನಿಮ್ಮ ಕ್ಯೂಟ್ ಕ್ಯೂಟ್ ಸೀನ್ಸಿಗೆಲ್ಲ ತುಂಬಾ ಜನ ಫಿದಾ ಆಗಿರ್ತಾರೆ. ಇಲ್ಲಿವರೆಗೆ ಬಂದಿರೋ ಬೆಸ್ಟ್ ಪ್ರಪೋಸಲ್ ಏನು ಅಂದ್ರೆ ಏನಂತ ಪ್ರಪೋಸ್ ಮಾಡಿದ್ದಾರೆ ಅಥವಾ ಏನಂತ ಕ್ಯೂಟ್ ಮೆಸೇಜ್ ಕಳ್ಸಿದ್ದಾರೆ ನಿಮ್ಗೆ?
ಮೆಸೇಜ್ ದಿನ ಬರ್ತಾ ಇರುತ್ತೆ.
ಯಾವ್ದು ಮೆಮೊರೇಬಲ್ ಇದೆ?
ಮೆಮೊರೇಬಲ್ ಅಂದರೆ ಇತ್ತೀಚೆಗೆ ಒಂದು ಚಿಕ್ಕ ಹುಡುಗ, ನಾವು ವಾಜ್ರಳ್ಳಿ ಶೂಟಿಂಗ್ ಮಾಡ್ತಾ ಇರ್ತೀವಿ. It's very small, almost eight years ಅಷ್ಟೇ.
ಹ್ಮ್
ಸ್ಕೂಲ್ ಬಸ್ ಪಾಸ್ ಪಾಸ್ ಆಗುವಾಗ ಹಾಯ್ ಅಂತ ಹೇಳಿದ್ರು. ಹಾಯ್ ಅಂತ ಅಂದಿದ್ವಿ ಅಷ್ಟೇ. ನಾನು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿಲ್ವಂತೆ. ಆ ಹುಡುಗ ಒಂದು ತ್ರೀ ಫೋರ್ ಡೇಸ್ ಬಿಟ್ಟು ಆ ಲೊಕೇಶನ್ ಹುಡ್ಕೊಂಡು ಬಂದು, ಆಟೋ ಮಾಡ್ಕೊಂಡು ಹುಡ್ಕೊಂಡು ಬಂದು, ನನ್ನ ನಿಧಿನ ಮಾತಾಡಿಸ್ಬೇಕು ಅಂತ ಹೇಳಿ ನನ್ನ ಹತ್ರ ಮಾತಾಡಿ ಫೋಟೋ ತಗೊಂಡು ಆ್ಯಂಡ್ ಯಾವುದೋ ಒಂದು ಎರಡು ಮೂರು ಡೈಲಾಗ್ ಹೇಳಿ ನನಗೋಸ್ಕರ ಹೌದು.
ಓಕೆ,
ಅಂದರೆ that was blessed moment ನನಗೆ. ಅಂದರೆ ಎಷ್ಟೊಂದು ಪ್ರಪೋಸಲ್ಸ್ ಅಂದರೆ ಬರ್ತಾ ಇರುತ್ತೆ, ಅದು ಇದು ಒಂದೇ ಬರ್ತಾ ಇರುತ್ತೆ, ಮೆಸೇಜಸ್ ಬರ್ತಾ ಇರುತ್ತೆ.
ಓ
ಬಟ್ ಆ ಒಂದು ಚಿಕ್ಕ ಮಕ್ಕಳನ್ನ ಹೋಲ್ಸೋದಿದೆಯಲ್ಲ, it is very tough.
ಹಿಡಿದಿಟ್ಕೊಳ್ಳೋದು ಕಷ್ಟ ಅವ್ರನ್ನ.
ಸಿಕ್ಕಾಪಟ್ಟೆ ಅಂದರೆ ಅವ್ರನ್ನ ಇಷ್ಟಪಡ್ದು ಅವ್ರು ನಮ್ಮನ್ನ ಇಷ್ಟಪಡುವಾಗ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಆ ಹುಡ್ಗ ಬಂದು ನನ್ನ ಮಾತಾಡಿಸಿ ಒಂದು ಹತ್ತು ನಿಮಿಷ ಇದ್ದು, ಆ ಆಟೋ ಡ್ರೈವರು ಯಾರನ್ನ ಹಿಂಗೆ ಹುಡ್ಕೊಂಡ್ ಬಂದಿದ್ದಾನೆ ಅಂತ ಕುತೂಹಲದಿಂದ ಅವ್ರು ವೆಯ್ಟ್ ಮಾಡ್ತಿದ್ರು. ಆಮೇಲೆ ಪ್ಲೀಸ್ ಸರ್ ವಾಪಸ್ ಕರ್ಕೊಂಡೋಗ್ಬಿಡಿ, ಇಲ್ಲ ಮೇಡಮ್ ಕರ್ಕೊಂಡೋಗ್ಬಿಡ್ತೀನಿ ಅಂತ ಅವ್ರನ್ನ ವಾಪಸ್ ತಗೊಂಡೋಗ್ಬಿಟ್ರು.
ಲವ್ಲಿ.
ಅದು ನನಗೆ ಬ್ಲೆಸ್ಡ್ ಮೂಮೆಂಟ್ ಈ ಆಲ್ ಓವರ್ ಇದ್ರಲ್ಲಿ.
ನಾನು ಯಾಕೆ ಈ ಪ್ರಶ್ನೆ ಕೇಳ್ತಿದ್ದೀನಿ ಅಂತ ಹೇಳಿದ್ರೆ, ಕರ್ಣ ಮೂವಿ, ಕರ್ಣ ಸೀರಿಯಲ್ ಬರುವಾಗ ಅದರ ಅಪ್ಡೇಟ್ಸ್ ನಾನು ನೋಡ್ತಾ ಇರ್ತೀನಿ, ಹೇಗೆ ಹೇಗೆ ಯಾರ್ಯಾರು ಹೆಂಗೆ ಕನೆಕ್ಟ್ ಆಗ್ತಿದ್ದಾರೆ ಅಂತ. ನಾನು ಆರಂಭದಲ್ಲಿ ಹೇಳಿದ ಹಾಗೆ ನಿಮ್ಮ ಒಂದು ಚಿತ್ರ ಬಿಡಿಸಿದ್ದಾರೆ, ನೀರಿನ ಮೇಲೆ ಚಿತ್ರ ಬಿಡಿಸಿದ್ದಾರೆ. That so much of love.
ಹೌದು.
ಅಂದ್ರೆ ತಮ್ಮ ಜೀವನದ ಜೊತೆ ಕನೆಕ್ಟ್ ಆಗ್ಬಿಡ್ತಾರೆ, ನಿಮ್ಮ ಹತ್ರ ಮಾತಾಡಬೇಕು ಅಂದ್ಕೊಳ್ತಿರ್ತಾರೆ, ಏನೋ ಎಕ್ಸ್ಪ್ರೆಸ್ ಮಾಡಿರ್ತಾರೆ, ಅದನ್ನ ತಿಳ್ಕೊಳ್ಬೇಕು ಅನ್ನೋ ಕುತೂಹಲ ಆಯ್ತು. ಕರ್ಣ, ಕರ್ಣನಿಗೆ ಇಲ್ಲಿವರೆಗೆ ಬಂದಿರೋ ಬೆಸ್ಟ್ ಬೆಸ್ಟ್ ಮೆಸೇಜ್ ಏನು ನೆನಪಲ್ಲಿ ತುಂಬಾ ಉಳಿದಿರುವಂಥದ್ದು?
ಮೆಸೇಜಸ್ ಅಂದ್ರೆ ಈಗ ರೀಸೆಂಟ್ಲಿ ಒಂದು ಈ ತರ ನೋಡಿದ್ರಲ್ಲ, ಸೊ ಆ ಥರ see when you know it's end of your time ಅಂತ ಅಂದಾಗ that's very precious ಆ ಒಂದು time, because you know you have limited time.
ಅಂದ್ರೆ ಹಾ ಹಾ
ಅದರಲ್ಲಿ you want to do something which you love and ಅಂಥ ಟೈಮಲ್ಲಿ they want to see me ಅಂದಾಗ I like ನಾನು ಏನು ಮಾಡಿದ್ದೀನಿ ಅಂತ ಒಂದೊಂದ್ಸರಿ ಕ್ವಶನ್ ಬರುತ್ತೆ, ಬಟ್ ಸ್ಟಿಲ್ ಬ್ಲೆಸ್ಡ್ ಅಂತ ಫೀಲ್ ಆಗದೆ ಆ ಪಾಯಿಂಟಲ್ಲಿ.
hmm ಹ್ಮ್ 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 ಕರ್ಣ ಅಂದ್ರೆ ಕಿರಣ್ ಹೇಳ್ತಾ ಇರೋದು, ಆಸ್ಪತ್ರೆಯಲ್ಲಿ ಹುಷಾರಿಲ್ಲದೆ ಇರೋರೊಬ್ರು, ಅಂದ್ರೆ ತುಂಬಾ ಕ್ರಿಟಿಕಲ್ ಆಗಿರೋರೊಬ್ರು ಕರ್ಣನ್ ಜೊತೆ ಮಾತಾಡ್ಬೇಕು ಅಂತ ಅನ್ಕೊಳ್ತಾ ಇದ್ದಾರೆ. ಅದು ನಿಜಕ್ಕೂ ಅಂದ್ರೆ ನಾನು ಯಾವಾಗ್ಲೂ ಅನ್ಕೊಳ್ತೀನಿ, ಸಂಬಡಿ ಯಾರೋ ನಮ್ಮನ್ನು ಫಾಲೋ ಮಾಡ್ತಾರೆ, ನಮ್ಮನ್ನ ಅಡ್ಮೈರ್ ಮಾಡ್ತಾರೆ, ನಮ್ಮನ್ನ ಆರಾಧಿಸ್ತಾರೆ ಅಂದ್ರೆ ದೇವರೊಂದು ಎಕ್ಸ್ಟ್ರಾ ಎಕ್ಸ್ಟ್ರಾ ಇಂಕಲ್ ಬರ್ದು ಕಳಿಸಿದಾನೆ ಅಂತ ಅನ್ಸುತ್ತೆ ನನಗೆ ಅಂತ.
ಹ್ಮ್
ಅಂಡ್ ಒಂದೊಂದ್ಸರಿ ಅದು ಆಗ್ಬೇಕು ಅಂತ ನಾವೇ ಬಯಸಿದಾಗ ಅದು ಯಾವುದೇ ಕಾರಣಕ್ಕೂ ಆಗಲ್ಲ.
ಹಾ
ಹ್ಮ್
ನೀವು you do everything possible, ಅದಾಗಲ್ಲ.
hmm ಹ್ಮ್
Somewhere, somehow, some magic should happen. ಅದು ಹೇಗಾಗುತ್ತೆ ಅಂತ ನಿಮಗೆ ಕೊನೆವರೆಗೂ ಆನ್ಸರ್ ಸಿಗೋದೇ ಇಲ್ಲ.
ಹ್ಮ್
We might think we have done something great ಅಂತ, ಅದು ಅಸಂಪ್ಷನ್ ಅಷ್ಟೇ.
ಹ್ಮ್
ಬಟ್ ಟ್ರೂ ಫ್ಯಾಕ್ಟರ್ಸ್ ಅಲ್ಲಿ there is some magic which happened ಅಷ್ಟೇ.
ಹ್ಮ್ ಸೊ ನಿಮ್ಮ ಮ್ಯಾಜಿಕಲ್ ನಂಬಿಕೆ ಇದೆ.
ಯಾ, kind of.
<laughs> Namrata, miracles do happen.
Miracles. Yeah.
Okay,
ನನಗೆ ಪ್ರಪೋಸಲ್ಸ್ ಅವೆಲ್ಲ ಅದೆಲ್ಲ ನನ್ಗೆ
cute message ಆದ್ರೂ ಆಗಿರ್ಬಹುದು.
ದಾಟಿಬಿಟ್ಟಿದ್ದಾರೆ.
<laughs> ಅದೆಲ್ಲ ಏನು ಅಷ್ಟು ಎಕ್ಸೈಟ್ ಆಗಲ್ಲ. ಬಟ್ ಹುಡುಗಿಯರು ಮೆಸೇಜ್ ಮಾಡ್ತಾರೆ, ಅಂದರೆ ನಾನು ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ, I am also an independent girl, ನಿಮ್ಮ ನಿತ್ಯ ಒಂದು ಪಾತ್ರ, ನಾನು ಆ, ದೊಡ್ಡ ಮಗಳು ಮನೆಯಲ್ಲಿ, ಎಲ್ಲ ಜವಾಬ್ದಾರಿ ನನ್ನ ಮೇಲಿದೆ, ನಿಮ್ಮನ್ನು ನೋಡಿ ನಂಗೆ ಸಾಕಷ್ಟು ಮೋಟಿವೇಶನ್ ಸಿಗುತ್ತೆ, how to handle situations, ಹೇಗೆ ಸ್ಟ್ರಾಂಗ್ ಆಗಿರಬೇಕು, ಹೇಗೆ ಕುಗ್ಗಬಾರ್ದು ಜೀವನದಲ್ಲಿ, ಎಷ್ಟೇ ಪ್ರೆಷರ್ ಇದ್ದರು, ಎಷ್ಟೇ ಸ್ಟ್ರಾಂಗ್ ಇರಲಿ ಅವ್ರಿಗೂ ಕಷ್ಟ ಬರುತ್ತೆ, ಅದನ್ನು ಹೇಗೆ ಸಂಭಾಳಿಸ್ಬೇಕು ಅಂತ ನಿಮ್ಮನ್ನು ನೋಡಿ ಕಲಿತಾ ಇದ್ದೀನಿ ಅಂತ ತುಂಬ ಹುಡುಗಿಯರು ಮೆಸೇಜ್ ಮಾಡ್ತಾ ಇದ್ದಾರೆ. ನನಗದು ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಹ್ಮ್
ದಟ್ ನಿತ್ಯ ಪಾತ್ರ ಅಷ್ಟು ಲೋವರ್ ಮಿಡಲ್ ಕ್ಲಾಸ್ ಅಥವಾ ಮಿಡಲ್ ಕ್ಲಾಸ್ ಹುಡುಗಿಯರನ್ನ ಇನ್ಸ್ಪೈರ್ ಮಾಡ್ತದೆ ಅಂದರೆ that is that is success according to me. So ಅಲ್ಲಿವರೆಗೂ ಮುಟ್ಟಿದೆ ಈ ಪಾತ್ರ ಅನ್ನೋದೊಂದು ಖುಷಿ ಇದೆ.
ವಂಡರ್ಫುಲ್. ಈಗ ಒಂದು ಲವ್ ಸೀಕ್ವೆನ್ಸ್ ಅಂದ್ರೆ ಲವ್ ಟ್ರಾಮಾ ಸೀನ್ ನಡೀತಾ ಇರೋದ್ರಿಂದ ನಾನು ಅದ್ರ ಬಗ್ಗೆನೇ ಪ್ರಶ್ನೆ ಕೇಳ್ತೀನಿ. ಪ್ರತಿಯೊಬ್ಬರು ಒಂದೊಂದು ರೀತಿ ಲವ್ನ ಡಿಫ್ ಡಿಫೈನ್ ಮಾಡ್ತಾ ಹೇಳ್ತಾ ಹೇಳ್ತಾರೆ. So according to you Bhavya ಅಥವಾ Nidhi, whatever you say, ನಿಮ್ಮ ಪ್ರಕಾರ ಪ್ರೀತಿ ಅಂದ್ರೇನು?
ನೋ ವರ್ಡ್ಸ್, ನನಗೆ ಅದ್ರ ಬಗ್ಗೆ ಅಷ್ಟಾಗಿ ಐಡಿಯಾ ಇಲ್ಲ.
No idea. Okay Kiran,
ಒಬ್ರು ಲೈಫಲ್ಲಿ ಇದಾರೆ ಅಂದ್ರೆ ನೆಮ್ಮದಿ ಇರಬೇಕು.
okay.
ಅವ್ರು ಇರೋದ್ರಿಂದ ನೆಮ್ಮದಿ ಹಾಳಾಗ್ತಿದೆ ಅಂದ್ರೆ that's not love. So peace for me is peace is love.
ನೆಮ್ಮದಿ is love.
Peace is love. ಶಾಂತಿ ಇದ್ರೆ ಅದು ಪ್ರೀತಿ.
Yes yes.
Namrata?
ಅಂದರೆ ಜೀವನದಲ್ಲಿ ತುಂಬ ಸುತ್ತಾಡ್ಬಿಟ್ಟಿರ್ತೀವಿ, ಅಂದರೆ ತುಂಬ ಸಿಚುವೇಶನ್ಸ್ ಎಲ್ಲ ಫೇಸ್ ಮಾಡ್ಕೊಂಬಂದು ಮನೆಗೆ ಬಂದಾಗ he is my home ಅಥವಾ she is my home, ಇವರಲ್ಲಿ ನಾನು ಏನಂತಾರೆ ಈ ಕೇಯಾಸ್ ಮಧ್ಯನೂ ಒಂದು ಕಾಮ್ನೆಸ್ ನಾನು ಕಂಡ್ಕೋತೀನಿ ಅಂದರೆ I think that is love ಅಷ್ಟೆ.
Lovely, super.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.